ಏಳೆಂಟು ಬಾರಿ ಬಜೆಟ್ ಅನ್ನ ಮಂಡಿಸಿದಂತಹ ಸಿದ್ದರಾಮಯ್ಯನವರು ರಾಜ್ಯವನ್ನ ಆರ್ಥಿಕವಾಗಿ ದಿವಾಳಿಯನ್ನಾಗಿ ಮಾಡ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಒಂದು ಸ್ಕ್ವೇರ್ ಫೀಟ್ ಲ್ಯಾಂಡ್ ಅನ್ನ ನೀವು ಪರ್ಚೇಸ್ ಮಾಡಬೇಕು ಅಂದ್ರೆ ಯಾರಿಗೋ ಸ್ಕ್ವೇರ್ ಫೀಟ್ ಗೆ ಇಷ್ಟು ಅಂತ ಹೇಳಿ ಡಿಕೆ ಟ್ಯಾಕ್ಸ್ ಅನ್ನ ಕಟ್ಟಬೇಕು.
ಮೈತ್ರಿ ಪಕ್ಷಗಳು ಪಾಪದ ಯಾತ್ರೆಯನ್ನ ಮಾಡ್ತಾ ಇದೆ, ಒಂದು ಇಡ್ಗಾಯಿ ಹೊಡೆದು ಅವ್ರ ಪಾಪವನ್ನು ಕಳ್ಕೊಳ್ತಕ್ಕಂಥ ಯಾತ್ರೆ ಅಂತ ಹೇಳಿ ಮೈಸೂರಿನಲ್ಲಿ ನಾಯಕರು ಟೀಕೆ ಮಾಡ್ತಾರೆ.
ನಮ್ಮ ದೇಶದ ಸ್ವಾತಂತ್ರ್ಯ ಚಳವಳಿಯ ಬಗ್ಗೆ ತಿಳಿದುಕೊಳ್ಳಲಾರದವರು ಕೇವಲ ಅಧಿಕಾರದ ದಾಹಕ್ಕಾಗಿ ಏನಾದರೂ ಹೋರಾಟ ಮಾಡಿದ್ರೆ ಅಂಥವರ ಬಾಯಿಂದ ಈ ಮಾತುಗಳು ಬರ್ತವೆ. ನೀವು ಅನಧಿಕೃತವಾಗಿ ದಾಖಲಾತಿಯನ್ನು ಸೃಷ್ಟಿ ಮಾಡಿಕೊಂಡ ತಕ್ಷಣ ನೀವು ಸಾಚ ಆಗೋದಿಲ್ಲ. ಇವತ್ತು ಸಿದ್ದರಾಮಯ್ಯನವರು ಪ್ರಭಾವವನ್ನ ಬಳಸಿ ತಮ್ಮ ಹುದ್ದೆಯ ದುರುಪಯೋಗ ಮಾಡಿಕೊಂಡು ತಮಗೆ ಪ್ರದತ್ತವಾದಂತಹ ಅಧಿಕಾರದ ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅನ್ನುವಂಥದ್ದೇ ಇಲ್ಲಿ ಆರೋಪ.
ಇವ್ರು ಏನೇ ಮೈತ್ರಿ ಪಾದಯಾತ್ರೆಯನ್ನ ಮಾಡಿದ್ರು ಕೂಡ ನಮ್ಮನ್ನು ಅಳ್ಳಾಡಿಸ್ಲಿಕ್ಕೆ ಆಗೋದಿಲ್ಲ ಅನ್ನೋ ಮಾತನ್ನ ಹೇಳ್ತಾರೆ ಡಿಕೆ ಶಿವಕುಮಾರ್ ಅವರು.
ನೋಡಿ, ಮೂರು ಬಿಟ್ಟವರು ಜಗತ್ತಿಗೆ ದೊಡ್ಡವರು ಅಂತ ಹೇಳಿ ಗಾದೆನೇ ಇದೆ. ಮೂರು ಬಿಟ್ಟವರಿಗೆ ನಮ್ಮಂಥವ್ರು ಅಲ್ಗಾಡ್ಸಕ್ಕಾಗತ್ತಾ? ಕೊನೆಗೆ ಜನತಾ ನ್ಯಾಯಾಲಯ ಅನ್ನೋದು ಒಂದು ಬಹಳ ದೊಡ್ಡ ನ್ಯಾಯಾಲಯ. ಇವರ ಬುಡಕ್ಕೆ ಬಂದಾಗ ಅದನ್ನ ಬೇರೆಯವರ ಮೇಲೆ ಹಾಕಿ ಪಲಾಯನವಾದ ಮಾಡೋದೇನಿದೆ, ಇದು ಕಾಂಗ್ರೆಸ್ಸಿನ ಚಾಳಿ.
ರಾಜ್ಯ ಬಿಜೆಪಿ ನಾಯಕರುಗಳಿಗೆ ಕಾಂಗ್ರೆಸ್ನವರು ತನಿಖೆ ಹೆಸರಿನಲ್ಲಿ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ.
1.5 ವರ್ಷ ಆದ್ಮೇಲೆ ಆ ಆರೋಪ ಮಾಡಿದ್ದನ್ನ ಸಾಬೀತು ಮಾಡ್ಲೇಬೇಕಿತ್ತು. ಆರೋಪ ಸಾಬೀತು ಮಾಡ್ಲಿಲ್ಲ ಅಂದ್ರೆ, ಒಂದು ವೇಳೆ ಆರೋಪನೆ ನಡೆದಿದ್ರೆ ನೀವು ಬ್ಲಾಕ್ ಮೇಲ್ ಮಾಡ್ತಾ ಇದ್ದೀರಿ ಅಂತ ಅರ್ಥ.
ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ಕೇಳಿ ಬಂದಿರತಕ್ಕಂಥ ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಜೆಡಿಎಸ್ ಮೈತ್ರಿಯ ಪಾದಯಾತ್ರೆ ಇವತ್ತು ಮೂರನೇ ದಿನಕ್ಕೆ ಕಾಲಿಟ್ಟಿದೆ. ಸದನದಲ್ಲಿ ತನ್ನದೇ ಆದ ವಾಕ್ಚಾತುರ್ಯದ ಮುಖಾಂತರ ರಾಜ್ಯದ ಗಮನವನ್ನು ಸೆಳೆದಿದ್ದಂತಹ ಮಾಜಿ ಶಾಸಕ ರಾಜೀವ್ ನಮ್ಮೊಟ್ಟಿಗಿದ್ದಾರೆ. ನಾನು ಅವರನ್ನ ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಸರ್ ನಮಸ್ಕಾರ. ಸಿದ್ದರಾಮಯ್ಯ ಅವರು ಇಲ್ಲಿ ತನಕ ಕೂಡ ಸಾಕಷ್ಟು ವಿಚಾರಗಳಲ್ಲಿ ತುಂಬಾ ಗಟ್ಟಿತನದಲ್ಲಿ ಹೋರಾಟ ಮಾಡ್ಕೊ ಬರ್ತಾ ಇದ್ರು. ವಿರೋಧ ಪಕ್ಷಗಳಿಗೆ ಒಂದು ಅಸ್ತ್ರನೇ ಸಿಗಿರ್ಲಿಲ್ಲ. ಇವು ಮೂಡ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ರಾಷ್ಟ್ರ ಮಟ್ಟದಲ್ಲಿ ಚರ್ಚೆ ಆಗ್ತಿದೆ. ನೀವು ಕೂಡ ಪಾದಯಾತ್ರೆಯಲ್ಲಿ ಪಾಲ್ಗೊಳ್ತಾ ಇದ್ದೀರಾ. ಪಬ್ಲಿಕ್ ರೆಸ್ಪಾನ್ಸ್ ಯಾವ ಥರ ಇದೆ
ಸರ್? ಮೊದಲನೇದಾಗಿ ಸುಮಾರು 7-8 ಬಾರಿ ಬಜೆಟನ್ನು ಮಂಡಿಸಿದಂತಹ ಸಿದ್ದರಾಮಯ್ಯನವರು ರಾಜ್ಯವನ್ನು ಆರ್ಥಿಕವಾಗಿ ದಿವಾಳಿಯನ್ನಾಗಿ ಮಾಡ್ತಾ ಇದ್ದಾರೆ. ಕಾನ್ಸಿಕ್ಯೂಟಿವ್ ಆಗಿ 2 ಬಾರಿ ರೆವಿನ್ಯೂ ಡೆಫಿಸಿಟ್ ಬಜೆಟನ್ನು ಮಂಡಿಸಿದ್ದಾರೆ. ಇನ್ನು 1-2 ಬಾರಿ ರೆವಿನ್ಯೂ ಡೆಫಿಸಿಟ್ ಬಜೆಟ್ ಮಂಡಿಸಿದರೆ ಇಡೀ ದೇಶದಲ್ಲಿ ಏನು ಮಾದರಿಯಾಗಿತ್ತು ಆರ್ಥಿಕವಾಗಿ ಕರ್ನಾಟಕ, ಇದು ಸಾಲದ ಸುಳಿಯಲ್ಲಿ ಸಿಲುಕಿ ಹಾಕಿಕೊಳ್ಳುತ್ತೆ. ಇದನ್ನು ಇಡೀ ರಾಜ್ಯದ ಜನತೆಗೆ ನಾನು ನಿಮ್ಮ ಮೂಲಕ ಈ ಸುದ್ದಿಯನ್ನು ಮುಟ್ಟಿಸ್ತೀನಿ. ಎರಡನೇದಾಗಿ ಮುಡಾ ಹಗರಣ. ಮುಡಾ ಹಗರಣ ಇದು ಒಂದು ಹಗರಣ ಅಷ್ಟೇ. ಇಡೀ ಭಾರತ ದೇಶದಲ್ಲಿ ಪರಿಶಿಷ್ಟ ಪಂಗಡದವರ ಅಭಿವೃದ್ಧಿಗೆ ಮೀಸಲಿಟ್ಟಂತಹ ಹಣವನ್ನು ದುರ್ಬಳಕೆ ಮಾಡಿಕೊಂಡಿದ್ದು, ಅದು ಸಾಲಿಡ್ ಆಗಿ ಸರ್ಕಾರದ ಬೊಕ್ಕಸದ ಹಣವನ್ನು ತೆಗೆದುಕೊಂಡು ಲೂಟಿ ಮಾಡಿ ಎಲೆಕ್ಷನ್ನಿಗೆ ಬಳಸಿದ್ದು ಇಡೀ ದೇಶದ ಇತಿಹಾಸದಲ್ಲಿ ನಿಮಗೆಲ್ಲೂ ಕೇಳಲಿಕ್ಕೆ ಸಿಗಲ್ಲ. ಇಂತಹ ಕಪ್ಪು ಚುಕ್ಕಿಯನ್ನು ಹೊತ್ಕೊಂಡಿರುವಂತಹ ಈ ಸರ್ಕಾರ ಯಾವ ನೈತಿಕತೆಯ ಮೇಲೆ ನಡೀಲಿಕ್ಕೆ ಸಾಧ್ಯ ಇದೆ? ಅದೇ ರೀತಿ ಅಧಿಕಾರಿಗಳಿಗೆ ಎಷ್ಟು ಒತ್ತಡ ಇದೆ, ಎಷ್ಟು ಲಂಚಕ್ಕಾಗಿ ಅವರಿಗೆ ಪೀಡಿಸ್ತಾ ಇದ್ದಾರೆ ಅನ್ನೋದಕ್ಕೆ ಸರಣಿ ಆತ್ಮಹತ್ಯೆಗಳನ್ನು ನಾವು ಗಮನಿಸ್ತಾ ಇದ್ದೀವಿ. ಒಂದೆರಡು ಹಗರಣಗಳು ಅಲ್ಲ, ಎಲ್ಲ ಕಟ್ಟಡ ಕಾರ್ಮಿಕರ ಕಲ್ಯಾಣ ನಿಧಿಗೆ ಮೀಸಲಿಟ್ಟಂತಹ ಹಣವನ್ನು ಸಚಿವರು ಅದನ್ನು ದುರ್ಬಳಕೆ ಮಾಡಿಕೊಂಡಿದ್ದಾರೆ. ಅದರ ಬಗ್ಗೆ ಕೂಡ ದಾಖಲೆಗಳು ಸಿಕ್ಕಿದ್ದಾವೆ. ಬೆಂಗಳೂರಿನಲ್ಲಿ ಒಂದು ಸ್ಕ್ವೇರ್ ಫೀಟ್ ಲ್ಯಾಂಡನ್ನು ನೀವು ಪರ್ಚೇಸ್ ಮಾಡಬೇಕು ಅಂದರೆ ಯಾರಿಗೋ ಸ್ಕ್ವೇರ್ ಫೀಟ್ಗೆ ಇಷ್ಟು ಅಂತ ಹೇಳಿ DK ಟ್ಯಾಕ್ಸನ್ನು ಕಟ್ಟಬೇಕು. ನಾವೇನು ಸ್ವತಂತ್ರ ಭಾರತದಲ್ಲಿ ಇದ್ದೀವಾ? ಮುಡಾ ಹಗರಣ, ಸಾವಿರಾರು ಜನ ನಿವೇಶನ ರೈತರು ತಮಗೊಂದು ನಿವೇಶನ ಆಗಲಿ, ನಮ್ಮ ಜೀವನದ ಬದುಕಿನ ಒಳಗೆ ಒಂದು ನಿವೇಶನ ಆಗಲಿ ಅಂತೇಳಿ ಪ್ರಯತ್ನ ಪಟ್ಟರು, ಅವರಿಗೆ ನಿವೇಶನ ಕೊಟ್ಟಿಲ್ಲ. ಮನೆಯವರಿಗೆ, ಹಿಂಬಾಲಕರಿಗೆ ಸಾವಿರಾರು ನಿವೇಶನಗಳನ್ನು ಕೊಟ್ಟಿದ್ದೀರಿ.
ಈಗ ಬಿಜೆಪಿ ಜೆಡಿಎಸ್ ಮೈತ್ರಿ ನಾಯಕರು ಏನೆಲ್ಲ ಡಾಕ್ಯುಮೆಂಟ್ ರಿಲೀಸ್ ಮಾಡಿದ್ದಾರೆ, ಅದು ಸಿದ್ದರಾಮಯ್ಯ ಅವರ ಪತ್ನಿಗೆ ಅವರ ಸಹೋದರ ಕೊಟ್ಟಿರ್ತಕ್ಕಂಥ ಗಿಫ್ಟು ಅನ್ನೋದೊಂದು ಕ್ಲಿಯರ್ ಕಟ್ ಡಾಕ್ಯುಮೆಂಟನ್ನು ಅವ್ರು ರಿಲೀಸ್ ಮಾಡ್ತಾ ಇದ್ದಾರೆ. ನೀವು 5,000 ಕೋಟಿ ಹಗರಣ ಅಂತೇಳಿ ಹೋರಾಟ ಮಾಡ್ತೀರಾ. ಸಿದ್ದರಾಮಯ್ಯ ಅವರ ಹೊರತಾಗಿ ಬೇರೆ ಎಲ್ಲ ಯಾವ ವಿಚಾರದಲ್ಲಿ ಭ್ರಷ್ಟಾಚಾರ ಆಗಿದೆ ಅನ್ನೋದ್ರ ಬಗ್ಗೆ ಇಲ್ಲಿವರೆಗೂ ಕೂಡ ಯಾರು ದಾಖಲಾತಿ ಬಿಡುಗಡೆ ಮಾಡ್ತಾ ಇಲ್ಲ, ಯಾಕೆ ಅಂತ?
ದಾಖಲಾತಿಯ ಅಧಿಕೃತತೆ ಎಷ್ಟು, ಅದು ಕೂಡ ಮುಖ್ಯ ಆಗತ್ತೆ. ಇವತ್ತು ದಾಖಲಾತಿಯನ್ನ ನಿಯಮಗಳನ್ನು ಮೀರಿ, ಕಾನೂನು ನಿಯಮಾವಳಿಗಳನ್ನು ದಾಟಿ ನೀವು ಅನಧಿಕೃತವಾಗಿ ದಾಖಲಾತಿಯನ್ನು ಸೃಷ್ಟಿ ಮಾಡಿಕೊಂಡ ತಕ್ಷಣ ನೀವು ಸಾಚ ಆಗೋದಿಲ್ಲ. ಇವತ್ತು ಸಿದ್ದರಾಮಯ್ಯನವರು ಪ್ರಭಾವವನ್ನು ಬಳಸಿ ತಮ್ಮ ಹುದ್ದೆಯ ದುರುಪಯೋಗ ಮಾಡಿಕೊಂಡು ತಮಗೆ ಪ್ರದತ್ತವಾದಂತಹ ಅಧಿಕಾರದ ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅನ್ನುವಂಥದ್ದೇ ಇಲ್ಲಿ ಆರೋಪ. ಹಾಗಾಗಿ ಆ ತನಿಖೆ CBI ಆಗಬೇಕು. ಏನು ಸಿದ್ದರಾಮಯ್ಯನವರು ಅಕ್ರಮವಾಗಿ ಪಡೆದುಕೊಂಡಿದ್ದಾರೆ, 14 ನಿವೇಶನಗಳನ್ನು ವಾಪಸ್ ಕೊಡಲೇಬೇಕು. 14 ನಿವೇಶನ ಇದು ನೆಪ ಮಾತ್ರಕ್ಕೆ ಸಿಕ್ಕಿರುವಂಥದ್ದು. ಇಂತಹ ಹಗರಣ 5,000 ಕೋಟಿಯ ಹಗರಣ ಆಗಿದೆ. ಹಾಗಾಗಿ ಇದನ್ನು ತಾರ್ಕಿಕ ಅಂತ್ಯಕ್ಕೆ ನಾವು ತೆಗೆದುಕೊಂಡು ಹೋಗ್ತೇವೆ. ಮಾನ್ಯ ಸಿದ್ದರಾಮಯ್ಯನವರು ರಾಜೀನಾಮೆಯನ್ನು ಕೊಡಲೇಬೇಕಾಗತ್ತೆ.
ಈಗ ನೀವು ಯಾತ್ರೆ ಮಾಡ್ತಾ ಇದ್ದೀರಾ, DKಶಿ ಅವರು ನಿಮ್ಗಿಂತ 2 ದಿನ ಮುಂಚೆ ನೀವು ಯಾವ ರೂಟ್ ಮ್ಯಾಪಲ್ಲಿ ಹೋಗ್ತಿದ್ರೆ ಅಲ್ಲೆಲ್ಲ ಸಮಾವೇಶಗಳು ಮಾಡ್ತಾ ಇದ್ದಾರೆ. ಜಮೀರ್ ಅವರಾಗಿರ್ಬೋದು, DKಶಿ ಅವರಾಗಿರ್ಬೋದು, ನಿಮ್ಮ ಮೈತ್ರಿ ನಾಯಕರ ಆದಾಯದ ವಿಚಾರ ಈಗ ಚರ್ಚೆಗೆ ಬರ್ತಾ ಇದೆ.
ಸರ್ ನೋಡಿ ಸರ್, ಒಂದು DK Shivakumar ಅವರು, ಜಮೀರ್ ಅವರು ನಮ್ಮ ಪ್ರಚಾರವನ್ನು ಮಾಡ್ತಾ ಇದ್ದಾರೆ ಅಷ್ಟೇ. ಪಾದಯಾತ್ರೆ ಬರ್ತಾ ಇದೆ, ನಾವು ಎಲ್ಲ ಕಾರ್ಯಕರ್ತರಿಗೆ ಏನು ಮುಟ್ಸಿದ್ದೀವಿ, ಇನ್ನು ಅಳೆದುಳಿದ ಕಾರ್ಯಕರ್ತರು ಯಾರಿಗಾದರೂ ನಾವು ಮುಟ್ಸ್ಲಿಕ್ಕಾಗಿಲ್ಲ ಅಂದರೆ, ಕಾಂಗ್ರೆಸ್ ಕಾರ್ಯಕರ್ತರಿಗೆ ನಾವು ಮುಟ್ಸಿಕ್ಕಾಗಿಲ್ಲ ಅಂದರೆ ಆ ಕೆಲಸವನ್ನು DK Shivakumar ಅವರು ಮಾಡ್ತಾ ಇದ್ದಾರೆ. ಪಾದಯಾತ್ರೆ ಬರ್ತಾ ಇದೆ ಅಂತೇಳಿ ಅದರ ಬಗ್ಗೆ ಮಾತಾಡಿ ಅದಕ್ಕೆ ಪರೋಕ್ಷವಾಗಿ ಬೆಂಬಲ ಕೊಡೋ ರೀತಿ ಅವರೇ ಹೇಳ್ತಾ ಇದ್ದಾರೆ.
ವಿಜಯೇಂದ್ರ ಅವ್ರ ಬಗ್ಗೆನೂ ಕೂಡ ಸಾಕಷ್ಟು ಟೀಕೆಗಳಾಗ್ತಾ ಇದೆ, ವೈಯಕ್ತಿಕವಾಗಿ ಗಂಭೀರವಾಗಿ. ಯಾರು ರಾಜ್ಯದಲ್ಲಿ ಲಂಚವನ್ನ RTGS ಮುಖಾಂತರ ಅಕೌಂಟ್ಗೆ ಹಾಕಿಸ್ಕೊಂಡಂಥ ವ್ಯಕ್ತಿ ಇವತ್ತು ರಾಜ್ಯಾಧ್ಯಕ್ಷರಾಗಿದ್ದಾರೆ. ಅವರೇ ಇಲ್ಲಿ ಭ್ರಷ್ಟಾಚಾರದ ವಿರುದ್ಧ ಪಾದಯಾತ್ರೆಯನ್ನ ಮಾಡ್ತಾ ಇದ್ದಾರೆ. ಇವ್ರ ಕಾರಣಕ್ಕೆ BS Yediyurappa ಅವರು ಜೈಲಿಗೆ ಹೋಗ್ಬೇಕಾಗ್ಬತ್ತು. ಇವ್ರಿಗೆ ಯಾವ ನೈತಿಕತೆ ಇದೆ ಸಿದ್ದರಾಮಯ್ಯನವ್ರನ್ನ ಮತ್ತೆ ಕಾಂಗ್ರೆಸ್ ನಾಯಕರನ್ನ ಪ್ರಶ್ನೆ ಮಾಡಲಿಕ್ಕೆ ಅಂತೇಳಿ?
ಒಂದು ಕಾನೂನಿಗಿಂತ ಯಾರೂ ಕೂಡ ದೊಡ್ಡವರಲ್ಲ.
ಕಾನೂನನ್ನು, ಸಂವಿಧಾನವನ್ನು ಎಲ್ಲರೂ ಕೂಡ ಗೌರವಿಸಬೇಕು. ಆದರೆ ಇವರ ಬುಡಕ್ಕೆ ಬಂದಾಗ ಅದನ್ನು ಬೇರೆಯವರ ಮೇಲೆ ಹಾಕಿ ಪಲಾಯನವಾದ ಮಾಡೋದೇನಿದೆ, ಇದು ಕಾಂಗ್ರೆಸ್ಸಿನ ಚಾಳಿ. ಯಾವತ್ತಿಗೂ ಕೂಡ ಒಂದು ಕಾಂಗ್ರೆಸ್ ಅಧಿಕಾರಕ್ಕೆ ಯಾವಾಗ ಬಂದಿದೆ, ಒಂದು ಕಾನೂನನ್ನು ದುರ್ಬಳಕೆ ಮಾಡಿಕೊಳ್ಳತ್ತೆ, ಇಲ್ಲ ಅಂದರೆ ಅರಾಜಕತೆಯನ್ನು ಸೃಷ್ಟಿ ಮಾಡುತ್ತೆ. ಇವತ್ತು ಕಾನೂನನ್ನು ದುರ್ಬಳಕೆ ಮಾಡಿಕೊಂಡು ಅಮಾಯಕರನ್ನು ಜೈಲಿಗೆ ಕಳಿಸುವಂತಹ ಪರಂಪರೆ ಅದು ಕಾಂಗ್ರೆಸ್ನಲ್ಲಿ ಇರುವಂಥದ್ದು. ಹಾಗಾಗಿ ಅವರು ಏನು ಮಾತನಾಡ್ತಾ ಇದ್ದಾರೆ, ಅವರ ಮಾತಿನಲ್ಲಿ ಹುರುಳಿಲ್ಲ, ಅದು ರಾಜ್ಯದ ಜನತೆಗೆ ಕೂಡ ಗೊತ್ತಾಗಿದೆ.
ಸರ್, ಜಮೀರ್ ಅವರು ಹೇಳ್ತಾರೆ ಕಡೆ, ಈಗ ಚನ್ನಪಟ್ಟಣ ಕಾರ್ಯಕ್ರಮದಲ್ಲಿ ಹೇಳ್ತಾರೆ 1800 ಕೋಟಿ ದುಡ್ಡು HD Kumaraswamy ಅವರ ಬೇನಾಮಿ ಆಸ್ತಿಯಲ್ಲಿದೆ, ಪ್ರಧಾನಮಂತ್ರಿಗಳ ಕುಟುಂಬದಲ್ಲಿ ಇರ್ತಕ್ಕಂಥ ದುಡ್ಡಿನಿಂದ 3 ಬಜೆಟ್ ಮಂಡಿಸ್ಬೋದು ಅಂತ ಹೇಳ್ತಾರೆ.
ಜಮೀರ್ ಅಹಮದ್ ಅವರನ್ನು, ಅವರ ಮಾತುಗಳನ್ನು ನಾನು ಯಾವಾಗಲೂ ವೈಯಕ್ತಿಕವಾಗಿ ಗಂಭೀರವಾಗಿ ಪರಿಗಣಿಸೋದಿಲ್ಲ. ಹಾಗಾಗಿ ಅವರ ನಾಲಿಗೆಗೆ ಮತ್ತು ಅವರ ಆಲೋಚನೆಗಳಿಗೆ ಯಾವಾಗಲೂ ಕನೆಕ್ಷನ್ ಇರೋದಿಲ್ಲ. ಸರ್ಕಾರ ಬಂದು ಒಂದು ವರ್ಷ ಆಯ್ತಲ್ಲಪ್ಪ ನಿಮ್ಮ ಕೈಯಲ್ಲಿ, ಅಂದರೆ ನಿಮಗೆ ಜನ ಅಧಿಕಾರವನ್ನು ಕೊಟ್ಟಿದ್ದೇನಕ್ಕೆ? ತಪ್ಪು ಮಾಡಿದರೆ ಆ ತಪ್ಪನ್ನು ಎತ್ತಿ ಕಾನೂನು ಕ್ರಮವನ್ನು ಜರುಗಿಸಿ ಅಂತ ನಿಮಗೆ ಅಧಿಕಾರ ಕೊಟ್ಟರು. ನೀವು ಅದನ್ನು ಬ್ಲ್ಯಾಕ್ ಮೇಲಿಗೆ ಬಳಸ್ಕೊಳ್ಳೋದಕ್ಕೆ ಇಟ್ಕೊಂಡಿದ್ದೀರಾ? ರಾಜ್ಯದ ಜನತೆಗೆ ನೀವು ಉತ್ತರ ಕೊಡಬೇಕು. ಇವರು ರಾಜ್ಯದ ಜನತೆಗೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಇಲ್ಲ ಅಂತ ಹೇಳಿ ಇವರು ತೋರಿಸ್ಬೇಕಾಗಿದೆ. ಇವರು ಆರೋಪ ಮಾಡಿದ್ದೇನು? 40% ಕಮಿಷನ್ ಆರೋಪ ಅಂತ ಮಾಡಿದರು. 1.5 ವರ್ಷ ಆಯಿತು, ಏನು ಮಾಡಿದ್ರಿ ಅದಕ್ಕೆ? ಅಂದರೆ ನೀವು ಜನತೆಗೆ ಹೇಳಿದ್ದು ಸುಳ್ಳ ಅಥವಾ ಅದು ನಿಜಾನೇ ಆಗಿದ್ದರೆ ಇಂತಹ ಹಗರಣ ಮಾಡುವಾಗ ನಾವು ನಿಮ್ಮದು ಎತ್ತೀವಿ ಅಂತೇಳಿ ಬ್ಲ್ಯಾಕ್ ಮೇಲಿಗೆ ಇಟ್ಕೊಂಡ್ರು. ಜನತೆಗೆ ನೀವು ಉತ್ತರ ಕೊಡಬೇಕು. ನಾನು ಸ್ಪಷ್ಟವಾಗಿ ಹೇಳ್ತಾನೆ, ತಪ್ಪು ಯಾರೇ ಮಾಡಿದ್ರೂ ತಪ್ಪೆ, ಕ್ರಮ ಜರುಗಿಸಿ.
ಹಾಗಾದರೆ ಸಾಕಷ್ಟು ರಾಜ್ಯ BJP ನಾಯಕರುಗಳಿಗೆ ಕಾಂಗ್ರೆಸ್ನವರು ತನಿಖೆ ಹೆಸರಿನಲ್ಲಿ ಬ್ಲಾಕ್ ಮೇಲ್ ಮಾಡ್ತಾ ಇದ್ದಾರೆ.
ಕಾಂಗ್ರೆಸ್ನವರು ಆರೋಪ ಮಾಡಿದ ಮೇಲೆ ಅಧಿಕಾರ ಸಿಕ್ಕು 1.5 ವರ್ಷ ಆಯಿತು. 1.5 ವರ್ಷ ಆದಮೇಲೆ ಆ ಆರೋಪ ಮಾಡಿದ್ದನ್ನು ಸಾಬೀತು ಮಾಡಲೇಬೇಕಿತ್ತು. ಆರೋಪ ಸಾಬೀತು ಮಾಡಲಿಲ್ಲ ಅಂದರೆ, ಒಂದು ವೇಳೆ ಆರೋಪನೇ ನಡೆದಿದ್ದರೆ ನೀವು ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದೀರಿ ಅಂತ ಅರ್ಥ. ಇಲ್ಲ ಅಂದರೆ ಆರೋಪವನ್ನು ಶಿಕ್ಷೆ ಮಾಡಬೇಕಾಗಿತ್ತು, ನೀವು ನಡೆದಿದ್ದು ಸುಳ್ಳಾಗಿದೆ, ನೀವು ಹೇಳಿದಂತೆ ಅಲ್ಲೇ ಆರೋಪ ಯಾವುದು ಸತ್ಯ ಆಗಿಲ್ಲ ಅಂತ. ಒಂದು ನೀವು ಬ್ಲ್ಯಾಕ್ ಮೇಲರ ಅಥವಾ ಸುಳ್ಳುಗಾರರ, ರಾಜ್ಯದ ಜನತೆಗೆ ನೀವು ಹೇಳಬೇಕು. ಈ ಅರ್ಥದಲ್ಲಿ ಹೇಳಿದೆ.
ಮೈತ್ರಿ ಪಕ್ಷಗಳು ಪಾಪದ ಯಾತ್ರೆಯನ್ನ ಮಾಡ್ತಾ ಇದೆ. ಬೆಂಗಳೂರಿಂದ ಮೈಸೂರಿಗೆ ಬರಬೇಕಾದ್ರೆ ಅಕ್ಕಪಕ್ಕದ ದೇವಸ್ಥಾನಗಳ ಕೈ ಮುಗಿದು ಒಂದು ಈಡ್ಗಾಯಿ ಹೊಡೆದು ಅವ್ರ ಪಾಪವನ್ನು ಕಳ್ಕೊಳ್ತಕ್ಕಂಥ ಯಾತ್ರೆ ಅಂತೇಳಿ ಮೈಸೂರಿನಲ್ಲಿ ನಾಯಕರು ಟೀಕೆ ಮಾಡ್ತಾರೆ.
ಹೋರಾಟ ಚಳವಳಿ ಅದನ್ನು ಅತ್ಯಂತ ಗೌರವದಿಂದ ನೋಡಬೇಕು. ನಾನು ಯಾರೇ, ಯಾವುದೇ ಸಂಘಟನೆ, ಯಾವುದೇ ಪಕ್ಷ, ಯಾವುದೇ ನಾಯಕ ಕೈಗೊಳ್ಳುವಂತಹ ಹೋರಾಟಗಳನ್ನು ಹಗುರವಾಗಿ ಟೀಕೆ ಮಾಡೋದಿಲ್ಲ. ಸೊ ಇವರು ಹೋರಾಟದ ಬಗ್ಗೆ, ಚಳವಳಿಯ ಬಗ್ಗೆ, ನಮ್ಮ ದೇಶದ ಸ್ವಾತಂತ್ರ್ಯ ಚಳವಳಿಯ ಬಗ್ಗೆ ತಿಳಿದುಕೊಳ್ಳಲಾರದವರು. ಕೇವಲ ಅಧಿಕಾರದ ದಾಹಕ್ಕಾಗಿ ಏನಾದರೂ ಹೋರಾಟ ಮಾಡಿದರೆ ಅಂಥವರ ಬಾಯಿಂದ ಈ ಮಾತುಗಳು ಬರ್ತವೆ.
ಇವ್ರು ಏನೇ ಮೈತ್ರಿ ಪಾದಯಾತ್ರೆಯನ್ನ ಮಾಡಿದ್ರು ಕೂಡ ನಮ್ಮನ್ನು ಅಳ್ಳಾಡಿಸ್ಲಿಕ್ಕೆ ಆಗೋದಿಲ್ಲ ಅನ್ನೋ ಮಾತನ್ನ ಹೇಳ್ತಾರೆ DK Shivakumar ಅವರು.
ನೋಡಿ, ಮೂರು ಬಿಟ್ಟವರು ಜಗತ್ತಿಗೆ ದೊಡ್ಡವರು ಅಂತ ಹೇಳಿ ಗಾದೆನೇ ಇದೆ. ಮೂರು ಬಿಟ್ಟವರಿಗೆ ನಮ್ಮಂಥವ್ರು ಅಲ್ಗಾಡ್ಸೋಕ್ಕಾಗತ್ತಾ? ಇದನ್ನು ಕೊನೆಗೆ ಜನತಾ ನ್ಯಾಯಾಲಯ ಅನ್ನೋದು ಒಂದು ಬಹಳ ದೊಡ್ಡ ನ್ಯಾಯಾಲಯ. ತೀರ್ಪು ಕೊಡೋರು ಇವರಲ್ಲ, ಜನತೆ. ನಾವು ಜನತಾ ನ್ಯಾಯಾಲಯದ ಮುಂದೆ ಹೋಗ್ತಾ ಇದ್ದೇವೆ. ಇವ್ರ ಮುಂದೆ ನಾವು ಏನೋ ಬೇಡಿಕೆ ಇಟ್ಕೊಂಡು ಹೋಗ್ತಾ ಇಲ್ಲ. ಸರ್ಕಾರದ ಹಗರಣಗಳನ್ನು DK Shivakumar ಮುಂದೆ ಆಗಲಿ ಅಥವಾ ಸಿದ್ದರಾಮಯ್ಯನವ್ರ ಮುಂದೆ ಆಗಲಿ ನಾವು ತಗೊಂಡು ಹೋಗ್ತಾ ಇಲ್ಲ. ನೀವು ತೀರ್ಪು ಕೊಡಿ, ನೀವು ನ್ಯಾಯ ಕೊಡಿ ಅಂತ ಇದನ್ನು ತಗೊಂಡು ಜನತಾ ನ್ಯಾಯಾಲಯದ ಮುಂದೆ ನಾವು ಹೋಗ್ತಾ ಇದ್ದೇವೆ.
ರೀಚ್ ಆಗಿದೆ ಸರ್ ಪಬ್ಲಿಕ್ಗೆ ಈ ಒಂದು ವಿಚಾರ ಸೀರಿಯಸ್ನೆಸ್?
ಸರ್, ನೀವು ಪಾದಯಾತ್ರೆಯನ್ನು ಗಮನಿಸಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಸಾವಿರಾರು ಜನ ದಿನಕ್ಕೆ 20-25 ಕಿಲೋಮೀಟರ್ ನಡೀತಾ ಇದ್ದಾರೆ. ಯಾರು ಯಾರಿಗೂ ಕೂಡ ಒತ್ತಾಯ ಮಾಡಿ ಕರ್ಕೊಂಡು ಹೋಗ್ತಾ ಇಲ್ಲ. ಅವ್ರ ಪಾಡಿಗೆ ಅವರು ನಡೀತಾನೇ ಇದ್ದಾರೆ. ಒಬ್ಬೊಬ್ಬರೇ ನಡೀತಾ ಇದ್ದಾರೆ, ಗುಂಪಾಗಿ ನಡೀತಾ ಇದ್ದಾರೆ, ಘೋಷಣೆ ಕೂಗ್ತಾ ನಡೀತಾ ಇದ್ದಾರೆ. ಘೋಷಣೆ ಕೂಗೋದಕ್ಕೆ ಘೋಷಣೆ ಹಾಕಿಸ್ಬೇಕಂತ ಹೇಳಿ ಪ್ರಯತ್ನ ಇಲ್ಲ. ಅಂದರೆ ವಾಲಂಟರಿ ಪಾರ್ಟಿಸಿಪೇಷನ್ ಎಷ್ಟರ ಮಟ್ಟಿಗೆ ಇದೆ, ಇದು ಜನತೆಯ ಅಭಿಪ್ರಾಯ ಅನ್ನೋದು ಇದರಿಂದ ಸ್ಪಷ್ಟ ಗೊತ್ತಾಗುತ್ತೆ.
ಈ ಪಾದಯಾತ್ರೆಗೆ ಮುನ್ನ ಅಂದರೆ 9ನೇ ತಾರೀಕು ಎರಡನೇ ಸಿದ್ದರಾಮೋತ್ಸವವನ್ನು ನಾವು ಮೈಸೂರಿನಲ್ಲಿ ಮಾಡ್ತೀವಿ. ಈ ಮೈತ್ರಿ ಪಾದಯಾತ್ರೆಗೆ ನಾವು ಒಂದು ತಡೆಗೋಡೆ ಆಗ್ತೀವಿ ಅನ್ನೋ ಒಂದು ನಿರ್ಣಯ ಮೈಸೂರಿನಲ್ಲಿ ಆಗಿದೆ.
ಭಂಡರಿಗೆ ನಾವೇನು ಹೇಳಬಹುದು? ಒಂದು ಸಣ್ಣ ಆರೋಪ ಬಂದಾಗ ಲೋಕಸಭೆಯಲ್ಲಿ ಹಿನ್ನಡೆ ಆಯಿತು ಅನ್ನೋ ಒಂದೇ ಕಾರಣಕ್ಕೆ ರಾಜೀನಾಮೆ ಕೊಟ್ಟಂತಹ ರಾಮಕೃಷ್ಣ ಹೆಗಡೆಯವರ ಆಡಳಿತನೂ ನೋಡಿದ್ದೀವಿ. ಸನ್ಮಾನ್ಯ JH Patel ಅವರು ಸಮಾಜವಾದಿ ಚಿಂತನೆಯಲ್ಲೇ ಆಡಳಿತ ಮಾಡಿದ್ದನ್ನು ನೋಡಿದ್ದೀವಿ. ದೇವರಾಜ ಅರಸು ಅವರ ಆಡಳಿತವನ್ನು ನೋಡಿದ್ದೇವೆ. ಏಕಾಂಗಿಯಾಗಿ ಕ್ಯಾಬಿನೆಟ್ನಲ್ಲಿ ಯಡಿಯೂರಪ್ಪನವರು ಒಬ್ಬರೇ ಇದ್ದಾಗ ಪ್ರವಾಹದಲ್ಲಿ ಮನೆ ಬಿದ್ದೋಯ್ತು ಅಂತ ಹೇಳಿದ ತಕ್ಷಣ ಇಡೀ ದೇಶದಲ್ಲಿ ಘೋಷಣೆ ಮಾಡಲಿಲ್ಲ. ಯಡಿಯೂರಪ್ಪನವರು ಒಂದು ಮನೆಗೆ 5 ಲಕ್ಷ ರೂಪಾಯಿ ಘೋಷಣೆ ಮಾಡಿ, ನಾನು ಬೇರೆ ಯಾವುದಾದ್ರೂ ಯೋಜನೆ ಕಟ್ ಮಾಡ್ತಾನೆ, ನಾನು ಈ ನಿರಾಶ್ರಿತರಿಗೆ ನ್ಯಾಯಕ್ಕೆ ನಿಲ್ತೇನೆ ಅಂತ ಹೇಳಿದ್ದನ್ನು ಕೇಳಿದ್ದೇವೆ. ಈ ಥರದ ಭಂಡತನದ ಸರ್ಕಾರವನ್ನು ನೋಡ್ತಾ ಇದ್ದೇವೆ. ಇದು ಜನತೆಗೆ ಗೊತ್ತಾಗತ್ತೆ, ಭಂಡತನ ಯಾವುದು, ಇದರಲ್ಲಿ ಮೌಲ್ಯಾಧಾರಿತ ರಾಜಕಾರಣ ಯಾವುದು ಅನ್ನೋದು ಜನರಿಗೆ ಗೊತ್ತಾಗುತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ರಾಜೀವ್ರವರ ಮಾತು. ಕಾಂಗ್ರೆಸ್ ನಾಯಕರಿಗೆ ಒಂದು ರೀತಿ ಹುಂಬತನ ಇದೆ, ಬಂಡತನ ಇದೆ. ಒಂದು ಚಳುವಳಿಯನ್ನ ತುಂಬಾ ಹಗುರವಾಗಿ ತೆಗೆದುಕೊಳ್ತಾ ಇದ್ದಾರೆ. ಅಂತಿಮವಾಗಿ ಚಳುವಳಿಯ ತೀವ್ರತೆ ಏನು ಅನ್ನೋದು ರಾಜ್ಯದ ಕಾಂಗ್ರೆಸ್ ನಾಯಕರಿಗೆ ಅತಿ ಶೀಘ್ರದಲ್ಲೇ ಗೊತ್ತಾಗುತ್ತೆ ಅನ್ನೋ ಒಂದು ಮಾತನ್ನ ಹೇಳಿದ್ದಾರೆ. ಕ್ಯಾಮ್ರಾ ಪರ್ಸನ್ ಬಿರೇಶ್ ಜೊತೆ ರಾಘವೇಂದ್ರ, GoodNews Kannada, Channapatna.
ಇದು ಮಾನವೀಯ ಸಂದೇಶದ ಜನವಾಹಿನಿ.